ಧಾರವಾಡದ ಹೊಸಯಾಲಾಪುರದಲ್ಲಿ ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆಗಳ ಕುರಿತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಅರಿವು ಮೂಡಿಸಲಾಗುತ್ತಿದೆ. ಉಜ್ವಲ ಯೋಜನೆಯಡಿ ಫಲಾನುಭವಿಗಳ ನೋಂದಣಿ ಮಾಡಲಾಯಿತು.
ನಾವು ಬೀದಿ ಬದಿ ವ್ಯಾಪಾರಸ್ಥರ ಲೋನ್ ಒಳಗೆ ಇದು ಕೊರೋನಾ ಒಳಗೆ ನಾವು ಅಪ್ಲೈ ಮಾಡಿದ್ವಿ.
ಬಳಿಕ ಸಮುದಾಯ ಸಂಬಂಧ ಅಧಿಕಾರಿ ವಿದ್ಯಾವತಿ, ಕೇಂದ್ರ ಸರ್ಕಾರದ ಸ್ವನಿಧಿ ಸೇರಿ ವಿವಿಧ ಯೋಜನೆಗಳು ಸಾರ್ವಜನಿಕರ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ಸ್ಟಾರ್ಟಿಂಗ್ ಹತ್ತು ಸಾವಿರ ರೂಪಾಯಿ ತೊಗೊಂಡ್ವಿ. ಅದನ್ನು ತೊಗೊಂಡು ನಮ್ಗೆ ಅನುಕೂಲ ಆಗಿ ನಾವು ಅದನ್ನು ತಿಂಗಳ ಒಂದೊಂದು ಸಾವಿರ ರೂಪಾಯ್ದಂಗೆ ಕಟ್ಟಿ ಮುಗಿಸಿದ್ರಿಂದ ನಮಗೆ ಮತ್ತೆ ಈಗ ಎರಡನೇ ಲೋನಿಂದ ಇದನ್ನು ಅಪ್ಲಿಕೇಶನ್ ಹಾಕಕ್ಕೆ ಅವ್ರು ಆಸ್ಪದ ಮಾಡಿಕೊಟ್ಟಾರ. ಅದರಿಂದ ನಮ್ಗೆ ಅನುಕೂಲ ಆಗೈತೆ ರೀ. ಅದರಿಂದ ನಾವು ಎಲ್ಲನೂ ಉಪಯೋಗ ಆಗಿ ನಾವು ಏನಕ್ಕೆ ನಮ್ಮ ಮನೆ ನಡ್ಸೋಕಾತು, ಎಲ್ಲದಕ್ಕೂ ನಮಗೆ ತೊಂದರೆಯಿಂದ ಮುಕ್ತ ಆಗೇವೆ ನಾವು. ಅದ್ರ ಪ್ರಧಾನ ಮಂತ್ರಿ ಬೀದಿ ಬದಿ ವ್ಯಾಪಾರಸ್ಥರ ಯೋಜನೆ ಒಳಗೆ ನಾವು ಸಾಲ ತೊಗೊಂಡಿದ್ವಿ.
ಮತ್ತು ಸಾಲಕ್ಕೆ ತಕ್ಕಂತೆ ಸಬ್ಸಿಡಿಯನ್ನ ಕೊಡಿಸುವಂತ ಕೆಲಸ ನಮ್ಮ ಅಧಿಕಾರಿಗಳಿದಾಗಿರ್ತದೆ.
ದೂರದರ್ಶನದೊಂದಿಗೆ ಫಲಾನುಭವಿ ರೇಣುಕಾ, ಕೇಂದ್ರ ಸರ್ಕಾರದ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಿಗಳ ಸಬ್ಸಿಡಿ ಸಾಲ ಪಡೆದು ಜೀವನ ರೂಪಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಪಿ ಎಂ ಯೋಜನೆ ಆಗಿದ್ದು ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಬಂದಂತ ಒಂದು ಯೋಜನೆ ಆಗೈತಿ. ಆ ಟೈಮ್ನಾಗ ಏನಾಗಿತ್ತಂದ್ರ ಎಲ್ಲಾ ಕಡೆ ಲಾಕ್ಡೌನ್ ಆಗಿತ್ತು, ಯಾರು ಹೊರಗ್ ಬರಂಗಿಲ್ಲ, ಹೊರಗಿದ್ದವ್ರು ಒಳಗ್ ಹೋಗಂಗಿಲ್ಲ. ಬೆಳಗ್ಗೆ ಕಾಯಿಪಲ್ಲೆ ಆರರಿಂದ ಹತ್ತು ಗಂಟೆವರೆಗೂ ಮಾತ್ರ ನಮ್ಗ ತೆಗೆದುಕೊಳ್ಳುವಂತ ಅವಕಾಶ ಇತ್ತು. ಅಂತ ಸಂದರ್ಭದೊಳಗ ಬೀದಿ ವ್ಯಾಪಾರಸ್ಥರಿಗೆ ಸಾ ತರಕಾರಿ ಅದು ತಗೋಬೇಕಂದ್ರ ಯಾರು ರೊಕ್ಕ ಕೊಡ್ಲಾರ್ದಂತ ಸಂದರ್ಭ. ಆಮೇಲೆ ನೂರಕ್ಕ ಹತ್ತು ಇಪ್ಪತ್ತು ರೂಪಾಯಿ ಬಡ್ಡಿ ಅಂತದ್ದು ವ್ಯವಸ್ಥೆ ಇತ್ತು. ಅವಾಗ ಏನ್ ಮಾಡಿದ್ರಂದ್ರ ಕೇಂದ್ರ ಸರ್ಕಾರದಿಂದ ಪಿ ಎಂ ಸ್ವನಿಧಿ ಅನ್ನುವಂತ ಒಂದು ಯೋಜನೆಯನ್ನ ಜಾರಿಗೆ ತಂದ್ರು.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಸಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು.
ಮಾತ್ರ ಅಷ್ಟು ಮಾತ್ರ ಬಡ್ಡಿ ಬೀಳ್ತೈತೆ ನಿಮಗೆ. ಅಂದ್ರೆ ನಾಲ್ಕು.
ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಗೆ ವಾರ್ಷಿಕ ಆರು ಸಾವಿರ ರೂಪಾಯಿ ಕೊಡ್ತಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಹಾದೇವ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ಪಡೆಯುತ್ತಿದ್ದು ಕೃಷಿ ಚಟುವಟಿಕೆಗೆ ಅನುಕೂಲವಾಗಿದೆ ಎಂದರು.
ನಾಲ್ಕು ತಿಂಗ್ಳಿಗೆ ಒಂದು ಸಲ ಎರಡು ಎರಡು ಸಾವಿರ ಕೊಡ್ತಾರೆ. ರೈತರಿಗೆ ಭಾಳ ಭಾಳ ಅನುಕೂಲ ಆಗಿದೆ. ಕೂಲಿ ಆಳಿಗಾಗಲಿ, ಯಾವ ರಸಗೊಬ್ಬರಕ್ಕಾಗಲಿ, ಎಣ್ಣೆ ಬೀಜಕ್ಕಾಗಲಿ ಎಲ್ಲ ಪ ಉಪಯೋಗ ಆಕತ್ತೆ. ಈಗ ಮ್ಯೂಟೇಷನ್ ಆಗಿದ್ವು ಬಂದಿಲ್ಲ, ಮೊದಲಿದ್ವೆಲ್ಲ ಬರಕತ್ತಿವ್ರೆಲ್ಲ, ಒಂದೇನು ಫೇಲ್ ಆಗಿಲ್ಲ ಯಾವುದು.
ಹೆಂಗೆ ಅನಿಸ್ತದೆ?
ಪರವಾಗಿಲ್ಲ ರೀ, ಇದು ಯೋಜನೆ ಪರವಾಗಿಲ್ಲ.
ಇದು ಉಜ್ವಲ ಯೋಜನೆ
ಮತ್ತೋರ್ವ ಫಲಾನುಭವಿ ಯಲ್ಲಮ್ಮ, ಉಜ್ವಲ ಯೋಜನೆಯಡಿ ಗ್ಯಾಸ್ ನೀಡುತ್ತಿರುವುದು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗಿದೆ ಎಂದು ಹೇಳಿದರು.
ಮಕ್ಕಳಿಗೂ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಡುಗೆನೂ ಚ ಬೇಗ ಬೇಗ ಆಗುತ್ತೆ. ಅದರಿಂದ ನಮ್ಗೆ ಭಾಳಷ್ಟು ಒಳ್ಳೇದಾಗ್ಯದ. ಒಂದು ತಿಂಗಳಿಗೆ ಮುನ್ನೂರು ರೂಪಾಯಿ ಸಬ್ಸಿಡಿನೂ ಸಿಗುತ್ತೆ. ಅದರಿಂದ ನಮ್ಗೆ ಮತ್ತು ದುಡ್ಡು ನಮ್ಮ ಅಕೌಂಟಿಗೆ ಜಮಾ ಆಗೋದ್ರಿಂದ ನಮ್ಗೆ ಸಂಸಾರ ನಡ್ಸೋಕ್ಕೂ ಭಾಳಷ್ಟು ಎಲ್ಪ್ ಆಗೈತೆ.
ಇಂದು ವಿಕಸಿತ್ ಭಾರತ್ ಸಂಕಲ್ಪ ಯಾತ್ರಾ ಅಂಗವಾಗಿ ನಾವು ಇವತ್ತು ಕೆಲವೊಂದು ಬ್ಯಾಂಕ್ ಸ್ಕೀಮ್ಸು ಮತ್ತು ಎಲ್ಲ ಇನ್ಶೂರೆನ್ಸ್ ಸ್ಕೀಮ್ಸು ಮತ್ತು ಲೋನ್ ಸ್ಕೀಮ್ಸ್ ಎಲ್ಲ ಹೇಳಲಿಕ್ಕೆ ಅಂತ ಹೊರಟಿದ್ದೀವಿ.
ಕೆನರಾ ಬ್ಯಾಂಕ್ ವ್ಯವಸ್ಥಾಪಕಿ ಸಂಪೂರ್ಣ, ಕೇಂದ್ರ ಸರ್ಕಾರದ ಯೋಜನೆಯಡಿ ಬ್ಯಾಂಕ್ ಮೂಲಕ ದೊರೆಯುವ ವಿವಿಧ ಸೌಲಭ್ಯಗಳ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಮುಖ್ಯವಾಗಿ loan schemes, K C C development loans, agriculture loans, housing loans ಎಲ್ಲನೂ ನಾವು ಕೊಡ್ತಾ ಇದ್ದೀವಿ. ಹಾಗೆ ಇನ್ಶೂರೆನ್ಸಲ್ಲಿ ಮುಖ್ಯವಾಗಿ
ಅದು ಹೇಳಿ, ಲೋನ್ ಏನು ಹೇಳ್ತೀರಿ, ಎಷ್ಟು ಕಟ್, ಹೆಂಗೆ, ಏನು ಹೇಳಿ.
ಇನ್ಶೂರೆನ್ಸಲ್ಲಿ ಮುಖ್ಯವಾಗಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಅದ್ರ ಪ್ರೀಮಿಯಂ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ವರ್ಷಕ್ಕೆ. ಅದಕ್ಕೆ ಎರಡು ಲಕ್ಷ ನಿಮಗೆ ವಿಮೆ ಸಿಗುತ್ತೆ. ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಆಗಿ ಇದು ಕೆಲಸ ಮಾಡುತ್ತೆ. ಇನ್ನೊಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಅದು ನಾನ್ನೂರ ಮೂವತ್ತಾರು ರೂಪಾಯಿ ಪ್ರೀಮಿಯಂ ಕಟ್ಟಬೇಕು ವರ್ಷಕ್ಕೆ. ಅದು ನ್ಯಾಚುರಲ್ ನ್ಯಾಚುರಲ್ ಡೆತ್ ಇನ್ಶೂರೆನ್ಸ್ ಆಗಿ ಇದು ಮಾಡುತ್ತೆ. ಇದು ಕೆನರಾ ಬ್ಯಾಂಕ್ ಎಲ್ಲ ಎಲ್ಲ ಬ್ಯಾಂಕಲ್ಲಿ ಯಾವುದೇ ನ್ಯಾಷನಲೈಸ್ಡ್ ಬ್ಯಾಂಕ್ ಇದ್ರೂ ಎಲ್ಲ ಕಡೆನೂ ಎಲ್ಲೆಲ್ಲಿ ಖಾತೆ ಇರುತ್ತೋ ಅಲ್ಲಿ ಹೋಗಿ ಜನರು ಮಾಡ್ಕೋಬೋದು.
ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು. ನಂತರ ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು.
ಸ್ವಸಹಾಯ ಸಂಘ
ದೂರದರ್ಶನದೊಂದಿಗೆ ಫಲಾನುಭವಿ ಮಮತಾದೇವಿ, ಕೇಂದ್ರ ಸರ್ಕಾರ ಯೋಜನೆಯಡಿ ಸ್ವಸಹಾಯ ಸಂಘದಿಂದ ಸಾಲ ಪಡೆದು ಸ್ವಯಂ ಉದ್ಯೋಗ ಪ್ರಾರಂಭಿಸಿದ್ದೇನೆ ಎಂದರು.
ಅದು ತಿಂಗ್ ಮಂತ್ಲಿ ಕಂತಂತೆ ಬಳಕೆ ಮಾಡಿ ನಾವು ಕಟ್ತಾ ಇದ್ದೀವಿ ಸರ್. ಒಳ್ಳೇದು ಅನಿಸಿದೆ ಸರ್. ಅದರಲ್ಲಿ ಅಟಲ್ ಪಿಂಚಣಿ ಯೋಜನೆ ಮಾಡಿಸಿದ್ದೀವಿ, ಎ ಪಿ ವೈ ಯೋಜನೆ ಮಾಡಿಸಿದ್ದೀವಿ. ನಮಗೆ ಎಲ್ರಿಗೂ ರೈತರಿಗೆ ತಿಳಿಸ್ತಾ ಇದ್ದೀವಿ. ನಾವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಬಗ್ಗೆ ತಿಳಿಸ್ತಾ ಇದ್ದೀವಿ. ನಾವು ಪಶುಸಂಖ್ಯೆ ಕೆಲಸ ಮಾಡ್ಕೊಂಡು ಆಮೇಲೆ ಕುರಿ ಶೆಡ್ಡು, ಮೇಕೆ ಶೆಡ್ಡು, ಅಜೋಲ ಬಗ್ಗೆ ಎಲ್ಲ ಹಳ್ಳಿ ಹಳ್ಳಿಗೆ ತಿಳಿ ತಿಳಿಸ್ತಾ ಇದ್ದೀವಿ. ದನ ಕರುಗಳಿಗೆಲ್ಲ ವ್ಯಾಕ್ಸಿನ್ ಬಗ್ಗೆ ಎಲ್ಲ ತಿಳಿಸ್ತೀವಿ ಸರ್.
ಮತ್ತೋರ್ವ ಫಲಾನುಭವಿ ನೇತ್ರಾವತಿ, ಸ್ವಸಹಾಯ ಸಂಘ ಸಾಲ ಪಡೆದುಕೊಂಡಿದ್ದು ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದು ಹೇಳಿದರು.
ಆರೂವರೆ ಲಕ್ಷ ಸಾಲ ಮರುಪಾವತಿ ಮಾಡ್ತಾ ಇದ್ವಿ. ಇದರಿಂದ ಒಳ್ಳೇದಾಗಿದೆ ಸರ್. ನಾವು ತೋಟದ್ದು ಅಡಿಕೆ ಗೊಬ್ಬರ ತಗೊಂಡ್ವಿ. ಯಾವ ರೀತಿ ಅಂದ್ರೆ ನಾವು ಬೇರೆ ಕಡೆ ಸಾಲ ಕೇಳಿದ ತಕ್ಷಣ ಸಿಗೋಲ್ಲ ಸರ್, ಬಡ್ಡಿ ಎಲ್ಲ ಜಾಸ್ತಿ. ಇಲ್ಲಾದ್ರೆ ನಾವು ಸಂಘದಿಂದ ಅಂದ್ರೆ ಇವಾಗ ಗುಂಪಲ್ಲಿ ಕೊಡ್ತಾರಲ್ಲ ಸರ್, ಅದರಿಂದ ಉತ್ತಮ ಆಗಿದೆ.
ಶ್ರೀನಿವಾಸ, ಬ್ಯಾಂಕ್ನಲ್ಲಿ ಕೇಂದ್ರ ಸರ್ಕಾರದ ಬೆಳೆ ಸಾಲ ಪಡೆದಿದ್ದು ಉತ್ತಮ ಕೃಷಿ ಮಾಡಲು ನೆರವಾಗಿದೆ ಎಂದು ತಿಳಿಸಿದರು.
ಮತ್ತು ಇದಿದೆ ಮುದ್ರಾ ಯೋಜನೆಯಲ್ಲೂ ಲೋನ್ಗೆ ಅಪ್ಲೈ ಮಾಡಿದ್ದೀನಿ. ಹಾಗೆ ಒಬ್ಬ ಎಸ್ ಎಸ್ ವೈ ಸ್ಕೀಮ್ನಲ್ಲಿ ಉತ್ತಮವಾದ ನನ್ನ ಮಗಳಿಗೂ ಸಹ ಇನ್ಶೂರೆನ್ಸ್ ಮಾಡಿಸಿದ್ದೀನಿ. ಹೀಗೆ ನರೇಂದ್ರ ಮೋದಿಯವರು ಕೊಟ್ಟಿರುವಂಥ ಎಲ್ಲ ಯೋಜನೆಗಳನ್ನು ಇನ್ಶೂರೆನ್ಸ್ ನಾನ್ನೂರ ಇಪ್ಪತ್ತು ರೂಪಾಯಿ ಕಟ್ಟುವಂಥ ಇನ್ಶೂರೆನ್ಸ್ ಸಹ ಮಾಡಿಸಿದ್ದೀನಿ. ಇದೇ ರೀತಿ ಉತ್ತಮವಾಗಿ ನರೇಂದ್ರ ಮೋದಿಯವರು ನೀಡುವಂಥ ಎಲ್ಲ ಯೋಜನೆಗಳ ಫಲಾನುಭವಿ ನಾವು ಅಂತ ಹೇಳೋಕ್ಕೆ ನಮ್ಗೆ ಖುಷಿ ಆಗ್ತಿದೆ. ನಮ್ಮ ದೇಶ ಇದೇ ರೀತಿ ಮುಂದುವರಿಯುತ್ತೆ. ಎರಡು ಸಾವಿರದ ನಲವತ್ತೇಳಕ್ಕೆ ನಮ್ಮ ದೇಶ ಸುಭದ್ರವಾದ ರಾಷ್ಟ್ರ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಚ್ಛೆ.